ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಪ್ಪ? ನಾನಂತೂ ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅನ್ಕೋತೀನಿ. ಇವತ್ತು ನಾನು ರವೆಯಿಂದ ರವೆ ರೊಟ್ಟಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮತ್ತು ತುಂಬ ಈಸಿಯಾಗಿ ತುಂಬ ಬೇಗನೆ ಮಾಡ್ಕೋಬೋದು. ಇದು ನೀವು ಬೆಳಗಿನ ತಿಂಡಿಗೆ ಬೇಗನೆ ಮಾಡ್ಕೊಬೋದು. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರು ಹೊಸಬರಾಗಿದ್ದರೆ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲು ಒಂದು ಪಾತ್ರೆಗೆ ಒಂದು ಅರ್ಧ ಕೆ ಜಿ ರವೆ ಅಷ್ಟು ನಾನು ತೊಗೊಂಡಿದ್ದೀನಿ. ಇಲ್ಲಿ ಸಣ್ಣ ರವೆ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ನೀರು ಹಾಕ್ಕೊಂಡು ಚೆನ್ನಾಗೆ ಕಲಿಸ್ಕೊತೀನಿ. ನೀರು ನೀವು ನೋಡ್ಕೊಂಡು ಕಲಿಸ್ಕೊಳ್ರಿ. ಅದು ನೀವು ರೊಟ್ಟಿಗೆ ನಾರ್ಮಲಾಗಿ ನೀವು ಹೆಂಗೆ ಕಲಿಸ್ಕೊತೀರೋ ಅದೇ ಥರ ಇದಕ್ಕೂ ಹಂಗೆ ಕಲಿಸ್ಕೊಳ್ರಿ. ಆದರೆ ಅದಕ್ಕಿಂತ ಮುಂಚೆ ನಾವು ಈ ರವೆನ ಫಸ್ಟು ನೀರಲ್ಲಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ನೆನೆಸ್ಬೇಕು. ಯಾಕಂದರೆ ರವೆ ಎಲ್ಲ ನೆನ್ಕೊಂಡಾದಮೇಲೆ ನಾವು ರೊಟ್ಟಿ ಹಾಕಿದಾಗ ಅದು ಬೆಂದಾಗ ತಿನ್ನೋಕೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನೆನೆಸ್ದಲೇ ಇದ್ದರೆ ಅದು ಬಾಯಿಗೆ ಹಂಗೆ ಹಂಗೆ ಸಿಗುತ್ತೆ ರವೆ ಎಲ್ಲ. ಅದಕ್ಕೋಸ್ಕರ ಮೊದಲೇ ನಾವು ರವೆನ ನೀರಲ್ಲಿ ಹಾಕಿ ನೆನೆ ಹಾಕೋಬೇಕು. ನೋಡಿ, ಇವಾಗ ನೀರೆಲ್ಲ ಹಾಕಿ ಚೆನ್ನಾಗಿ ಕಲಸಿದ್ದೀನಿ. ಇದಕ್ಕೆ ನಾನಿವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ತೀನಿ. ಮತ್ತು ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನೇ ಹಾಕ್ಕೊಳ್ತೀನಿ. ಎಣ್ಣೆ ನಾನು ಕೆ ಏನಕ್ಕಪ್ಪ ಇವಾಗಲೇ ಹಾಕ್ಕೊಳ್ತೀನಿ ಅಂದರೆ, ಎಣ್ಣೆ ನಾನು ಹೆಂಚು ಮೇಲೆ ಹಾಕಾದ್ಮೇಲೆ ನಾವು ಅದು ಬೇಗನೆ ಹಂಗೆ ಎದೊಳ್ಳಿ ಅಂತ ಅದಕ್ಕೋಸ್ಕರ ನಾನು ಈಗಲೇ ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಎಣ್ಣೆ ಎಲ್ಲ ಹಾಕ್ಕೊಂಡಾದ್ಮೇಲೆ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸೆಲ್ಲ ಮಾಡ್ಕೊಂಡಾದ್ಮೇಲೆ ಒಂದು ಐದರಿಂದ ಹತ್ತು ನಿಮಿಷ ನೆ ನೆನ್ಕೊಳಕ್ಕೆ ಬಿಟ್ಬಿಡೋಣ. ನೋಡಿರಿ, ಇವಾಗೆಲ್ಲ ನೆನ್ಕೊಂಡಿದೆ. ಇವಾಗ ನಾನು ಇದಕ್ಕೆ ಮೊದಲೇ ತುರಿದಿಟ್ಕೊಂಡಂತಹ ಕ್ಯಾರೆಟು ಮತ್ತು ಒಂದು ದಪ್ಪ ಈರುಳ್ಳಿ ಮತ್ತು ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು ಮತ್ತು ಕೊತ್ತಂಬರಿ ಹಾಕ್ಕೊಂಡು ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಥರ ರೆಸಿಪಿ ಮಾಡ್ಕೊಡೋದ್ರಿಂದ ನಿಮ್ಮ ಮಕ್ಕಳು ತುಂಬಾ ಇಷ್ಟಪಡ್ತಾರೆ ರೊಟ್ಟಿನ. ಮತ್ತು ಯಾರ್ಯಾರೆಲ್ಲ ಉಪ್ಪಿಟ್ಟು ತಿನ್ನೋಕ್ಕೆ ಇಷ್ಟಪಡಲ್ವೋ ಅವರು ಈ ಥರ ರೊಟ್ಟಿ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿರಿ, ಇವಾಗೆಲ್ಲ ಕಲಿಸ್ಕೊಂಡಿದ್ದೀನಿ ನಾನು ಇದನ್ನು. ಹೆಂಚೆಲ್ಲ ಕಾಯ್ದ ಮೇಲೆ ನಾನಿವಾಗ ಇದಕ್ಕೆ ಕಲಸಿರೋಂಥ ಹಸಿಟ್ಟನ್ನ ನಾನೀಗ ಹಾಕ್ಕೊಂಡು ರೌಂಡ್ ಶೇಪ್ಗೆ ಹಂಗೆ ತಟ್ಕೊಳ್ತೇನೆ.
ಇವಾಗ ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತಟ್ಟೆನ ಮುಚ್ತೇನೆ. ತಟ್ಟೆ ಏನಕ್ಕೆ ಮುಚ್ಚೋದು ಅಂದರೆ ಆ ಈರುಳ್ಳಿ ಮತ್ತು ಕ್ಯಾರೆಟೆಲ್ಲ ಚೆನ್ನಾಗಿ ಬೇಯಲಿ ಅಂದ್ಬಿಟ್ಟು, ಹಬೆಲೆ ಚೆನ್ನಾಗಿ ಬೇಯಲಿ ಅಂತ ಅದಕ್ಕೋಸ್ಕರ ತಟ್ಟೆ ಮುಚ್ಚೋದು. ಒಂದು ಸ್ವಲ್ಪ ಹೊತ್ತಾದಮೇಲೆ ತೆಗೆದ್ಬಿಟ್ಟು ನೋಡಿ, ತುಂಬಾ ಈಸಿಯಾಗಿ ಆರಾಮಾಗಿ ಹಂಗೆ ಎದ್ದು ಬಂದ್ಬಿಡುತ್ತೆ. ನ ಯಾಕಂದರೆ ಮೊದಲೇ ಎಣ್ಣೆ ಹಾಕಿರ್ತಿಲ್ಲ, ಅದಕ್ಕೋಸ್ಕರ ಇದು ಇನ್ನೂ ಸ್ಮೂತಾಗಿ ಎದ್ದು ಬಂದ್ಬಿಡುತ್ತೆ. ಈ ಥರ ಉಲ್ಟಾ ದಬಾಕೊಂಡು ಆ ಕಡೆನೂ ಬೇಯಿಸ್ಕೊಳ್ಳೋಣ ಒಂದು ಸ್ವಲ್ಪ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದೇ ಥರ ಒಂದು ವೀಡಿಯೋಗೋಸ್ಕರ ನಾನು ಒಂದು ಎರಡು ಮಾತ್ರ ಹಾಕಿದ್ದೀನಿ. ನೀವು ಮನೇಲಿ ಒಂದು ಸತಿ ಈ ತ ಈ ರೆಸಿಪಿನ ಟ್ರೈ ಮಾಡಿ ಮತ್ತು ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿರಿ. ಈ ರೆಸಿಪಿನ ನಿಮ್ಮ ಮಕ್ಳಿಗೆ ಮಾಡಿಕೊಟ್ರೆ ತುಂಬಾ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ಈ ರೆಸಿಪಿನ ನಿಮ್ಮ ಮಕ್ಳಿಗೆ ಒಂದು ಸತಿ ಮಾಡಿಕೊಟ್ಟು ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಇದನ್ನು ನೀವು ಹಾಗೇನೂ ತಿನ್ಬೋದು, ಇಲ್ಲ ಅದ್ರ ಜೊತೆಗೆ ಚಟ್ನಿ ಅಥವಾ ಇದಕ್ಕಿನ್ನೂ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಇನ್ನೂ ಸೂಪರಾಗಿರುತ್ತೆ. ಕಾಯಿ ಚಟ್ನಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಇಲ್ಲಿ ವೀಡಿಯೋಗೋಸ್ಕರ ನಾನು ಕಾಯಿ ಚಟ್ನಿ ಮಾಡಿ ಮಾಡಿದ್ದೆ, ಬಟ್ ಅದ್ರ ವೀಡಿಯೋ ಹಾಕಿರಲಿಲ್ಲ. ನಿಮಗೇನಾರ ಆ ಚಟ್ನಿದು ವೀಡಿಯೋ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಮತ್ತು ಈ ವಿಡಿಯೋದಲ್ಲಿ ಏನಾರ ಮಿಸ್ಟೇಕ್ ಆಗಿದ್ದರೆ ಅಥವಾ ನಾನು ಮಾತಾಡಿರೋದ್ರಲ್ಲಿ ಮಿಸ್ಟೇಕ್ ಆಗಿದ್ದರೆ ಸಾರಿ. ಮತ್ತು ನನ್ನ ಈ ವಿಡಿಯೋ ಸ್ವಲ್ಪ ದಿನ ಈಗ ಗ್ಯಾಪ್ ಕೊಟ್ಬಿಟ್ಟು ಹಾಕ್ತಾಯಿದ್ದೀನಿ, ಯಾಕಂದರೆ ಒಂದು ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರ ನನ್ನ ವೀಡಿಯೋ ಬರೋದು ಲೇಟ್ ಆಯಿತು. ಇನ್ಮೇಲೆ ಹಂಗಾಗಲ್ಲ ಅಂತ ನಾನು ಹೇಳ್ತೇನೆ. ಇದೇ ಥರ ಹೆಚ್ಚಿನ ವೀಡಿಯೋಗಳಿಗೆ ಗುಂಡಾಸ್ ಕಿಚನ್ನ ಮರಿದಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. Until take care, bye bye.